ಮೀಟಿಂಗ್ ಮಾಡಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ.
ಐದು ಕಾರ್ಪೊರೇಷನ್ ಕಮಿಷನರ್ಸ್.
ಅವರು ನಾನು ಒಂದು ತಿಂಗಳು ಗಡುವು ಅಂತ ಹೇಳಿದ್ದೆ, ಅವರು ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ, ಎಲ್ಲರೂ ಕೂಡ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸುಮಾರು 1500 ಪಾಟ್ಹೋಲ್ಸ್ಗಳನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಸುಮಾರು 6,000 ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಿದ್ದಾರೆ. ಇನ್ನೂ 8,000 ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ. ಮೀಟಿಂಗ್ ಮಾಡಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ.
ಐದು ಕಾರ್ಪೊರೇಷನ್ ಕಮಿಷನರ್ಸ್.
ಅವರು ನಾನು ಒಂದು ತಿಂಗಳು ಗಡುವು ಅಂತ ಹೇಳಿದ್ದೆ, ಅವರು ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ, ಎಲ್ಲರೂ ಕೂಡ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸುಮಾರು 1500 ಪಾಟ್ಹೋಲ್ಸ್ಗಳನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಸುಮಾರು 6,000 ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಿದ್ದಾರೆ. ಇನ್ನೂ 8,000 ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ. ಇದು DK Shivakumar ಅವರು ಪೊಲೀಸ್ನವ್ರಿಗೆ, ಸಾರ್ವಜನಿಕರಿಗೆ ಮತ್ತು ಇಂಜಿನಿಯರ್ಗಳಿಗೆ ಕೊಟ್ಟಿದ್ದಂಥ ಅವರು ಐಡೆಂಟಿಫೈ ಮಾಡಿ ಎಷ್ಟು ಪಾಟ್ಹೋಲ್ಸ್ಗಳಿದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಈ ಪಾಟ್ಹೋಲ್ಸ್ಗಳನ್ನು ಮೋಟಾರಬಲ್ ರೋಡ್ಸ್ ಮಾಡ್ತಕ್ಕಂಥದ್ದು, ಅಂದರೆ ಯಾವುದೇ ತಿರುಗಾಡಲಿಕ್ಕೆ ತೊಂದರೆ ಆಗದ ರೀತಿಯಲ್ಲಿ, ಅದು ಸ್ಕೂಟ್ರ್ಗಳಿರ್ಬೋದು, ಕಾರ್ಗಳಿರ್ಬೋದು, ಬಸ್ಗಳಿರ್ಬೋದು, ಟ್ರಕ್ಗಳಿರ್ಬೋದು, ಇವು ಆಮೇಲೆ ಎಂಥದ್ದು
ಕ್ಯಾಂಟರ್ಸ್, ದೊಡ್ಡ ದೊಡ್ಡ ಲಾರಿ ಥರ ಅಲ್ಲ.
ಕ್ಯಾಂಟರ್ಸ್ಗಳು, ಲಾರಿ ಥರ ಇರ್ತಕ್ಕಂಥವು, ಇವುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಮುಂದೆ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೊಂಡಿರಬೇಕು. ಈ ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ, ಮಳೆಗಾಲ ಬರೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೀವಿ. ಮತ್ತು ಚೀಫ್ ಇಂಜಿನಿಯರ್ಗಳು ಯಾರ್ಯಾರು ಇದ್ದಾರೆ, ಆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ನೀವು ರಸ್ತೆಗಳು ಗುಂಡಿ ಬಿದ್ದರೆ ಅದು ಮುಚ್ಚದೆ ಹೋದರೆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ಜೊತೆಗೆ ಸಮನ್ವಯ ಇಲ್ಲ. ಈಗ BWSSB, ಇದು BESCOM, ಆಮೇಲೆ BDA, ಆಮೇಲೆ ಮೆಟ್ರೋ, ಇವ್ರಿಗೆ ಸಮನ್ವಯತೆ ಇಲ್ಲ.
KPTCL,
ವಾರಕ್ಕೊಮ್ಮೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ಭೇಟಿ ಮಾಡಬೇಕು. ಆ ಸಮನ್ವಯತೆಯನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು. ಆಮೇಲೆ ಎಲ್ಲರೂ ಕೂಡ ಫೀಲ್ಡ್ ಮೇಲೆ ಇರಬೇಕು, ಕಮಿಷನರ್ಗಳು ಇರಬೇಕು, ಚೀಫ್ ಇಂಜಿನಿಯರ್ಗಳು ಇರಬೇಕು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗಳು ಇರಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು, ಫೀಲ್ಡ್ ಮೇಲೆ ಇರಬೇಕು. ಸೂಪರ್ವೈಸ್ ಮಾಡದೆ ಹೋದರೆ ಕೆಲಸ ಆಗಲ್ಲ. ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಬಾರ್ದು. ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು. ಅದು ವೈಟ್ ಟಾಪಿಂಗ್ ರಸ್ತೆ ಇರಲಿ, ಟಾರ್ ಹಾಕ್ತಕ್ಕಂಥದ್ದು ರಸ್ತೆ ಇರಲಿ, ಗುಂಡಿ ಮುಚ್ಚತಕ್ಕಂಥ ಕೆಲಸ ಇರಲಿ, ಮತ್ತು ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಆಗಬೇಕು. ಇಲ್ಲದೆ ಹೋದರೆ ಧೂಳು ಜಾಸ್ತಿ ಆಗ್ತದೆ. ಮತ್ತು ಗುಂಡಿಗಳು ವೈಜ್ಞಾನಿಕವಾಗಿ ಮುಚ್ಚದೆ ಹೋದರೆ ಮತ್ತೆ ಒಂದು ವಾರದಲ್ಲೇ ಕಿತ್ತೋಯ್ತವೆ ಅವು. ಅದಕ್ಕೆ ವೈಜ್ಞಾನಿಕವಾಗಿ ಗುಂಡಿಗಳು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ವೈಜ್ಞಾನಿಕವಾಗಿ ಕ್ವಾಲಿಟಿ ಗುಂಡಿ ರೀತಿಯಲ್ಲಿ ಕ್ವಾಲಿಟಿಯಾಗಿ ಮುಚ್ಚದೆ ಹೋದರೆ ಅವರು ಇಂಜಿನಿಯರ್ಗಳು they will be held responsible. So far as money is concerned, ಕೂಡಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ 750 ಕೋಟಿ ರೂಪಾಯಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಒಂದು ತಿಂಗಳಾದಮೇಲೆ ಮೀಟಿಂಗ್ ಮಾಡ್ತೀನಿ. ACS urban development, ಆಮೇಲೆ chief commissioner, all commissioners of the 5 corporations ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಏನು ಹಣ ಬೇಕಾಗ್ತದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಎಸ್ಟಿಮೇಟ್ಸ್ ತಗೊಂಬರ್ರಿ ಅಂತ ಹೇಳಿದ್ದೀರ.
ಆಮೇಲೆ ಅದಕ್ಕೆ ಎಸ್ಟಿಮೇಷನ್ನು ಎಲ್ಲ ತಗೊಬರ್ರಿ ಅಂತ ಹೇಳಿದ್ದೀನಿ ಅವತ್ತಿಗೆ. ಆಮೇಲೆ ನಾನು ಇನ್ನು 15 ದಿನಗಳ 15 ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ. ಎಷ್ಟು ಪ್ರೋಗ್ರೆಸ್ ಆಗಿದೆ, ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ, ಮೋಟಾರಬಲ್ ರಸ್ತೆ, ಮತ್ತು ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ, ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ, ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ. ಒಂದು ತಿಂಗಳಲ್ಲಿ 2 ಮೀಟಿಂಗ್ಗಳು ಮಾಡ್ತೀನಿ. ಒಂದು ವೇಳೆ ಸೈಂಟಿಫಿಕ್ಕಾಗಿ ಗುಂಡಿ ಮುಚ್ಚದೆ ಹೋದರೆ, ಕ್ವಾಲಿಟಿ ಇಲ್ಲದೆ ಹೋದರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೋತೀವಿ. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇಷ್ಟು ಇವತ್ತು ಚರ್ಚೆನಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದೇನೆ. ಬಹುಶಃ ಒಂದು ತಿಂಗಳಲ್ಲಿ ಅಧಿಕಾರಿಗಳೇ ಒಪ್ಕೊಂಡಿರೋ ಪ್ರಕಾರ ಒಂದು ತಿಂಗಳಲ್ಲಿ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳದೆ ಹೋದರೆ the officers will be responsible.